ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂಥವರಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮೂರು ಹೊಸ ಅಪ್ಡೇಟ್ಗಳನ್ನು ಕೊಟ್ಟಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಮಾಹಿತಿ ಕಡ್ಡಾಯವಾಗಿ ತಿಳ್ಕೊಳ್ಳೇಬೇಕು. ಹೌದು ಸ್ನೇಹಿತರೆ, ನಿಮಗೆ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ವಾ? ನೀವು ಅದಕ್ಕಾಗಿ ಕಾಯ್ತಾ ಇದ್ದೀರಾ? ಮತ್ತೆ ನಿಮಗೆ ಗೊತ್ತಿರುವ ಹಾಗೆ ಕೆಲವರಿಗೆ ಬಂದಿದೆ, ಇನ್ನು ಕೆಲವರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ? ಮತ್ತೆ ನೀವು ಈ ಒಂದು ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಪಡಿಬೇಕಾದ್ರೆ ಕಡ್ಡಾಯವಾಗಿ ಈ ಒಂದು ಮೂರು ಹೊಸ ಅಪ್ಡೇಟ್ಗಳ ಬಗ್ಗೆ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಈ ಬಾರಿ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರಲ್ಲ, ಮತ್ತೆ ಇದರಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ, ಈ ಒಂದು ಮೂರು ಹೊಸ ಅಪ್ಡೇಟ್ಗಳಲ್ಲಿ ಕಡ್ಡಾಯವಾಗಿ ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಯಾರ್ಯಾರು ಮೇ ತಿಂಗಳಿನ ಉಚಿತ ಅಕ್ಕಿ ಹಣಕ್ಕಾಗಿ ಕಾಯ್ತಾ ಇದ್ದೀರಾ, ಪಕ್ಕ ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ನಿಮಗೆ ಗೊತ್ತಿರ್ಬೋದು, ಕಳೆದ ಒಂದು ಮೇ ತಿಂಗಳ ಏನು ಅಕ್ಕಿ ಹಣ ಬರಬೇಕಾಗಿತ್ತು, ಈಗ ಜುಲೈ ಬಂದರೂ ಕೂಡ ಇನ್ನೂ ಬಂದಿಲ್ಲ. ಅಂದ್ರೆ ಏನು ರಾಜ್ಯ ಸರ್ಕಾರದಲ್ಲಿ ಬಡ್ಜೆಟ್ ಇಲ್ಲ ಅಂತ ಕೆಲವರು ಅಂತಿದ್ದಾರೆ, ಮತ್ತೆ ಕೆಲವರು ಬಂದ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತೆ ಯಾಕೆ ಈ ಒಂದು ಉಚಿತ ಅಕ್ಕಿ ಹಣ ಮೇ ತಿಂಗಳದು ಇನ್ನೂ ಬಂದಿಲ್ಲ, ಕೆಲವರಿಗೆ ಮಾತ್ರ ಬಂದಿದೆಯಾ, ಇನ್ನು ಕೆಲವರಿಗೆ ಬರುತ್ತಾ ಇಲ್ಲ? ಈ ಒಂದು ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗುತ್ತೆ. ಮತ್ತೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮೂರು ಹೊಸ ಅಪ್ಡೇಟ್ಗಳನ್ನ ಕೊಟ್ಟಿದೆ. ಇದರಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಯಾರಿಗೆಲ್ಲ ಈ ಒಂದು ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಬರುತ್ತೆ, ಯಾರಿಗೆ ಬರಲ್ಲ, ಇದರಲ್ಲಿ ಏನ್ ಚೇಂಜಸ್ ಮಾಡಲಾಗಿದೆ, ಮತ್ತೆ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ನಿಮಗೆ ಇನ್ನೂ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಇದರಲ್ಲಿ ಇದೆ. ಹಾಗಾದ್ರೆ ಬನ್ನಿ, ಯಾರ್ಯಾರು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಪಡಿತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಪ್ರತಿಯೊಬ್ಬರು ಕಡ್ಡಾಯವಾಗಿ ಈ ಒಂದು ಮಾಹಿತಿಯನ್ನ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಸ್ನೇಹಿತರೆ, ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಈ ಒಂದು ಮೂರು ಬಿಗ್ ಅಪ್ಡೇಟ್ಗಳನ್ನ ಕಳಿಸಿದೆ. ಪ್ರತಿಯೊಬ್ಬರು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನ ಯಾರ್ಯಾರು ಪಡಿತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಅವರು ಕಡ್ಡಾಯವಾಗಿ ತಿಳ್ಕೊಳ್ಳೇಬೇಕಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಯಾಕೆ ಈ ಒಂದು ಅಕ್ಕಿ ಹಣ ಬರೋ ಬರ್ತಾ ಇಲ್ಲ, ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹಲವಾರು ಪ್ರಶ್ನೆಗಳು ಜನರಲ್ಲಿದ್ದಾವೆ. ಸೊ ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕ್ಲಿಯರ್ ಆಗಿ ಮೂರು ಹೊಸ ಅಪ್ಡೇಟ್ಗಳನ್ನ ಕೊಟ್ಟಿದೆ. ಅಂದ್ರೆ ನೀವು ನೆಕ್ಸ್ಟ್ ಹಣವನ್ನ ಪಡಿಬೇಕಾದ್ರೆ ಈ ಒಂದು ಅಪ್ಡೇಟ್ಗಳ ಬಗ್ಗೆ ತಿಳ್ಕೊಳ್ಳೇಬೇಕಂತ ತಿಳಿಸಿದೆ. ಮೊದಲನೇ ಒಂದು ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನಿಮಗೆ ಗೊತ್ತಿರಬಹುದು, ಆಹಾರ ಮತ್ತು ಇಲ್ಲ ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ವೆಬ್ಸೈಟ್ ಏನಿದೆ ಅದನ್ನ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಅಲ್ಲಿ ಏನು ಆಧಾರ್ ದೃಢೀಕರಣ ಪರಿಶೀಲನೆಗೆ ಮತ್ತು ಎನ್ ಪಿ ಸಿ ಐ ದೃಢೀಕರಣ ಪರಿಶೀಲನೆಗೆ ಕಳಿಸಲಾಗಿದೆ ಅಂತ ಮಾಹಿತಿ ತೋರಿಸ್ತಾ ಇದೆ. ಸೊ ಈ ರೀತಿಯಾಗಿ ಯಾಕೆ ಬಂದಿದೆ, ಇವ್ರಿಗೆ ಹಣ ಬರುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕಳಿಸಲಾಗಿದೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಸಿಂಪಲ್ ಆಗಿ ನೀವು ತಿಳ್ಕೊಬೇಕು, ಏನು ಈ ಶ್ರೀಮಂತರು ಏನಿರ್ತಾರೆ ಅವ್ರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಅವರ ಸರ್ಕಾರದ ಒಂದು ಎಲ್ಲಾ ಗ್ಯಾರಂಟಿಗಳನ್ನ ಪಡಿತಾ ಇದ್ದಾರೆ, ಬೆನಿಫಿಟ್ಗಳನ್ನ ಪಡಿತಾ ಇದ್ದಾರೆ. ಸೊ ಅದಕ್ಕಾಗಿ ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರೆ ಈ ರೀತಿಯಾದಂಥ ಹೊಸ ಪ್ಲಾನ್ ಮಾಡಿದೆ. ಯಾರು ಬಡವರು ಇರ್ತಾರೆ ಅಂತವ್ರಿಗೆ ಮಾತ್ರ ಈ ಒಂದು ಗ್ಯಾರಂಟಿಗಳ ಬೆನಿಫಿಟ್ ಅನ್ನ ಸಿಗಬೇಕು, ಅಂದ್ರೆ ಅಕ್ಕಿ ಹಣವನ್ನ ಅವ್ರಿಗೆ ಮಾತ್ರ ಕೊಡಬೇಕು, ಶ್ರೀಮಂತರಿಗೆ ಕೊಡಬಾರ್ದು ಅಂತೇಳಿ ಈ ಬಾರಿ ಈ ರೀತಿಯಾದಂಥ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಬ್ಯಾಂಕ್ಗಳಿಗೆ ಈ ಒಂದು ಆಧಾರ್ ದೃಢೀಕರಣ ಮತ್ತೆ ಎನ್ ಪಿ ಸಿ ಐ ದೃಢೀಕರಣ ಪರಿಶೀಲನೆ ಕಳಿಸಲಾಗಿದೆ.
ಬ್ಯಾಂಕ್ ಏನು ಮಾಡುತ್ತೆ, ಇಲ್ಲಿ ಯಾರು ಬಡವರು, ಯಾರು ಶ್ರೀಮಂತರು, ಈ ರೀತಿಯಾಗಿ ಎಲ್ಲ ಒಂದು ಪರಿಶೀಲನೆ ಮಾಡಿ ರಿಪೋರ್ಟನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಕಳಿಸುತ್ತೆ. ಆ ತದನಂತರ ಇಲ್ಲಿ ಬಡವರು ಯಾರು ಇರ್ತಾರೆ ಅವರಿಗೆ ಮಾತ್ರ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದಂಥ ಬಡವರಿಗೆ ಮಾತ್ರ ಈ ಒಂದು ಅಕ್ಕಿ ಹಣ ಬರುತ್ತೆ ಅಂತ ಹೇಳಿ ಬರ್ತಾ ಇದೆ. ಅಂದರೆ ಈ ಮಾಹಿತಿ ಆಹಾರ ಇಲಾಖೆ ನೀಡಿದೆ. ಅಂದರೆ ಇಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಈ ಬಾರಿ ಏನಿದೆ ಬಡವರಿಗೆ ಮಾತ್ರ ಈ ಒಂದು ಅಕ್ಕಿ ಹಣ ಸೇರುತ್ತೆ ಅನ್ನೋ ಒಂದು ಮಾಹಿತಿ ತಿಳಿದು ಬಂದಿದೆ. ಇನ್ನು ಎರಡನೇ ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ, ಭಾಳಷ್ಟು ಮಂದಿ ಶ್ರೀಮಂತರು ಏನಿದ್ದಾರೆ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಸರ್ಕಾರದ ಬೆನಿಫಿಟ್ಗಳನ್ನು ಪಡಿತಾ ಇದ್ದಾರೆ. ಸೊ ಅದಕ್ಕಾಗಿ ಈಗ ರಾಜ್ಯ ಸರ್ಕಾರ ಏನು ಮಾಡಿದಪ್ಪ ಅಂತಂದರೆ ಪರಿಶೀಲನೆ ಮಾಡ್ತಾ ಇದೆ, ಯಾರ್ಯಾರು ಈ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂಥವ್ರಿಗೆ ಮಾತ್ರ ಬೆನಿಫಿಟ್ಗಳನ್ನು ಕೊಡಬೇಕಂತ. ಅಂದರೆ ಶ್ರೀಮಂತರು ಯಾರು ಇರ್ತಾರೆ ಅಂಥವರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡೋದು ಮತ್ತು ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕಂತ ಅವ್ರಿಗೆ ಹೇಳಿ ಪರಿಶೀಲನೆ ನಡೆಸ್ತಾ ಇದೆ. ಆದಷ್ಟು ಬೇಗ ಇದನ್ನು ಮುಗಿಸ್ತಾ ಇದ್ದಾರೆ. ತದನಂತರ ನಿಮಗೆ ಈ ಒಂದು ಬ್ಯಾಂಕ್ ಏನು ಯಾರು ಬಡವರಿದ್ದಾರೆ ಅಂತ ರಿಪೋರ್ಟ್ ಕಳಿಸುತ್ತೆ. ತದನಂತರ ನಿಮಗೆ ಇದೇ ತಿಂಗಳ ಏನಪ್ಪಾ ಅಂತಂದರೆ ಇದೇ ತಿಂಗಳಲ್ಲೇ ಈ ಒಂದು ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಂದರೆ ನಿಮಗೆ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಇದೇ ತಿಂಗಳ ಒಳಗಡೆ ಎಷ್ಟೊತ್ತಿದ್ರು ಬಿಡುಗಡೆ ಆಗುತ್ತಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿದೆ.